ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. ಸಾಗರದ ಜಿಲ್ಲಾ ಉಪ ಕಾರಾಗೃಹಕ್ಕೆ ಸಾಗರ ಶಾಸಕರು ಹಾಗೂ ಕರ್ನಾಟಕ ಅರಣ್ಯ ಕೈಗಾರಿಕೆಯ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಗೋಪಾಲಕೃಷ್ಣ ಬೇಳೂರ್ ಭೇಟಿ ನೀಡಿ ಅಭಿವೃದ್ಧಿ ಕಾಮಗಾರಿ ವೀಕ್ಷಣೆ ಮಾಡಿದರು. ಕಳೆದ ಒಂದೂವರೆ ವರ್ಷದ ಹಿಂದೆ ಅತಿಯಾದ ಮಳೆಯಿಂದ ಕಾರಾಗೃಹದ ರಕ್ಷಣಾ ಗೋಡೆಗಳು ಬಿದ್ದು ಹೋಗಿದ್ದು, ಈ ಬಗ್ಗೆ ಕೂಡಲೇ ಗೃಹ ಸಚಿವರ ಗಮನ ಸೆಳೆದು ಕಾರಾಗೃಹಕ್ಕೆ ಸಂಬಂಧಪಟ್ಟ ಅನುದಾನ ಬಿಡುಗಡೆ ಮಾಡಿದ ಬಗ್ಗೆ ತಿಳಿಸಿದರು. ಸಾಗರದ ಗಣಪತಿ ದೇವಸ್ಥಾನದ ಅಭಿವೃದ್ಧಿ, ಕೆರೆಕೋಡಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಅಭಿವೃದ್ಧಿಯ ಬಗ್ಗೆ ಈಗಾಗಲೇ ಮುಜರಾಯಿ ಇಲಾಖೆಯ ಗಮನಕ್ಕೆ ತಂದು ದೇವಸ್ಥಾನಗಳ ಅಭಿವೃದ್ಧಿ ಮಾಡಲಾಗುವುದು ಎಂದರು. ನಾವು ತಂದ ಅನುದಾನದಲ್ಲಿ ಬೇಳೂರು ಶಂಕುಸ್ಥಾಪನೆ ಮಾಡುತ್ತಿದ್ದಾರೆ ಎಂಬ ಮಾಜಿ ಸಚಿವ ಹಾಲಪ್ಪನವರ ಆರೋಪದ ಬಗ್ಗೆ ಮಾತನಾಡಿದ ಬೇಳೂರು, ಹಾಲಪ್ಪನವರಿಗೆ ಸಾಗರದ ಆಸ್ಪತ್ರೆ ಕಾಣಲೇ ಇಲ್ಲ, ಮೂರು ಲೈಟ್ ಹಾಕಿದ್ದು ಬಿಟ್ಟರೆ ಬೇರೇನೂ ಇಲ್ಲ, ನಮ್ಮ ಅಭಿವೃದ್ಧಿಯ ಬಗ್ಗೆ ದಾಖಲೆಯೊಂದಿಗೆ ಮಾಧ್ಯಮದವರಿಗೆ ತಿಳಿಸಿ ಎಂದು ತಮ್ಮ ಅಧಿಕಾರಿಗಳಿಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ಬೇಳೂರವರ ವಿಶೇಷ ಅಧಿಕಾರಿ ಟಿಪಿ ರಮೇಶ್, ನಗರಸಭಾ ಸದಸ್ಯರಾದ ಗಣಪತಿ ಮಂಡಗಳಲೆ, ಮಧುಮಾಲತಿ, ಗಿರೀಶ್ ಕೋವಿ, ತಾರಾಮೂರ್ತಿ, ಆಶ್ರಯ ಸಮಿತಿಯ ಸದಸ್ಯೆ ಪರಿಮಳ ಮುಂತಾದವರಿದ್ದರು.
ಸ್ವಲ್ಪ ಆ ಕಡೆನೂ ಕಾಂಪೌಂಡ್ ಬೇಕು ಅಂತ ಹೇಳಿದ್ದಾರೆ. ನಾವು ಎರಡು ಕ್ವಾರ್ಟರ್ಸ್ಗೂ ಈಗಾಗಲೇ ರೆಡಿ ಮಾಡಕ್ಕೆ ಕೊಟ್ಟಿದ್ದೀವಿ. ಎರಡು ಕ್ವಾರ್ಟರ್ಸ್ ಆಗಬೇಕು, ಮತ್ತೊಂದಿಷ್ಟು ಕಾಂಪೌಂಡ್ ಅಮೌಂಟ್ ಇದೆ, ಈಗ ಏಳು ಲಕ್ಷ ರೂಪಾಯಿ ಇದೆ. ಈಗ ಅದನ್ನು ಇದು ಮಾಡ್ತೀವಿ. ಸಾಕಾಗಿಲ್ಲ ಅಂದ್ರೆ ಮತ್ತೆ ಅದನ್ನ ತೆಗೆದುಕೊಳ್ಳುವಂತ ವ್ಯವಸ್ಥೆ ಮಾಡಬೇಕು. ಮತ್ತೆ ಏನಾಗಿದೆ, ಇನ್ನು ಹಿಂದಿಂದಲೂ ಇಲ್ಲಿ ಇರುವಂತ ಜೈಲು ಈಗ ಶಿವಮೊಗ್ಗ ಹೋಗಿದ್ರಿಂದ ಏನೋ ಒಂಥರ ಇಲ್ಲಿ ನಮ್ಮ ಸ್ಥಳೀಯವಾಗಿ ಎಲ್ಲರೂ ಬಹಳ ಜನ ಕೇಳ್ತಾರೆ, ನಮ್ಗೆ ಅಲ್ಲೆಲ್ಲ ಹೋಗಕ್ಕಾಗಲ್ಲ ಸರ್, ಇಲ್ಲೇ ಇರ್ಬೇಕು, ಜೈಲೆಲ್ಲ ಇರ್ಲಿ ಅಂತ ಕೇಳಿದ್ರಿಂದ ಅದಕ್ಕೋಸ್ಕರ ಆಸಕ್ತಿ ವಹಿಸಿ ಮತ್ತೆ ಈ ಹಳೆ ಜೈಲನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ಇವತ್ತು ಈ ಒಂದು ಕೋಟಿ ಹದಿನಾರು ಲಕ್ಷ ರೂಪಾಯಿ ಬಿಡುಗಡೆ ಮಾಡಿದ್ದೀನಿ. ಈಗ ಸದ್ಯದಲ್ಲೇ ಈಗ ಈಗ ಶಿವಮೊಗ್ಗದಿಂದ ಇಲ್ಲಿ ಶಿಫ್ಟ್ ಮಾಡ್ಕೊಡ್ತೀವಿ. ಈಗ ಅದನ್ನೇ ಸ್ವಲ್ಪ ಎಲ್ಲ ಕ್ಲೀನ್ ಮಾಡೋದಿದೆ. ಅದಕ್ಕೆ ಸೂಪರಿಂಟೆಂಡೆಂಟ್ ಬಂದಿದ್ದಾರೆ, ಅವ್ರ ಹೆಸರು ಡಾಕ್ಟರ್ ರಂಗನಾಥ್ ಅಂತ ಹೇಳಿ ಬಂದಿದ್ದಾರೆ. ಅವರು ಬಂದಿದ್ದಾರೆ, ಎಲ್ಲ ನೋಡಿದ್ದಾರೆ. ಈಗ ಓಕೆ ಮಾಡಿದ್ದೀವಿ. ಹಿಂದ್ಗಡೆ ಆ ಇದೆಲ್ಲ ಕಟ್ಟಿದ್ದೀವಿ.
ಇದಕ್ಕೆ ಹೊಸದಾಗಿ ಹೇಳಿದ್ರಲ್ಲ ಸರ್,
ಒಡೆದಾಕಿ ಹೊತ್ತ ಕಟ್ಟಬೇಕು ಆ ಗೋಡೆ ಅಂತ ಆ ಭಾಗದಲ್ಲಿ ಸ್ವಲ್ಪ ಕೇಳಿದ್ದಾರೆ.
ಅವ್ನು ಎರಡು ಕ್ವಾರ್ಟರ್ಸ್ ಹೇಳಿದ್ರು ಅದನ್ನು.
ಅದಕ್ಕೆ ಅದೇ ಇನ್ನು ಎರಡು ಕ್ವಾರ್ಟರ್ಸ್ಗೂ ಸಹ ರೆಡಿ ಮಾಡಿದ್ದೀವಿ. ಮತ್ತೆ ನಿಮ್ಮ ಇದೆಲ್ಲ ಎಲ್ಲ ರೆಡಿ ಮಾಡಿ ಕೊಟ್ಟಿದ್ದೀವಿ. ಈಗೇನು ಆ ಒಳಗಡೆ ಇರೋಕ್ಕೆಲ್ಲ ಅವ್ರಿಗೆ ಯಾವುದೇ ಸಮಸ್ಯೆ ಇಲ್ದಂಗೆ ಮಾಡ್ಕೊಟ್ಟಿದ್ದೀವಿ. ನಾವು ಸೂಪರಿಂಟೆಂಡೆಂಟ್ ಹೇಳೋದಷ್ಟೇ, ಈ ಕೈದಿಗಳು ಬಂದ್ರೆ ಅವ್ರಿಗೆಲ್ಲರಿಗೂ ಇಲ್ಲೆಲ್ಲ ಗಾರ್ಡನ್ ಮಾಡಿಸಿ ಒಂದ್ ಸ್ವಲ್ಪ ಚೆನ್ನಾಗಿ ಮಾಡಿಸಿಡ್ರಿ ಅಂತ ಹೇಳಿದೀವಿ. ಇಲ್ಲಿ ಯಾರು ಸೂಪರಿಂಟೆಂಡೆಂಟ್ ಬರ್ತಾರೋ ಗೊತ್ತಿಲ್ಲ, ಅವ್ರು ಬಂದವ್ರು ಅವ್ರು ಮಾಡ್ಬೇಕು. ಯಾಕಂದ್ರೆ ಬಹಳ ಚೆನ್ನಾಗಿ ಇದಿದೆ ಒಂಥರ. ಆ ಮುಂಚೆ ಎಲ್ಲ ಚೆನ್ನಾಗಿತ್ತು ಅದು, ಈಗ ಒಂಥರ ಹಾಳು ಬಿದ್ದಂಗೆ ಆದಂಗೆ ಆಗಿದ್ರಿಂದ ಈ ಹಳೆ ಮರ ಎಲ್ಲ ತಗ್ಸ್ಬಿಡಿ, ಆ ಬಿ- ಅವೆಲ್ಲ ತಗ್ಸಿ ಒಳ್ಳೆ ಒಂದಿಷ್ಟು ಗಿಡಗಳನ್ನ ಸುತ್ತ ಒಂದಿಷ್ಟು ಒಳ್ಳೆ ನೀವೇ ಹಾಕ್ಬೇಕು.
ಗಿಡ ತೆಗಿಸ್ತಾರೆ ಇವೆಲ್ಲ ಎಲ್ಲ ಕ್ಲೀನ್ ಮಾಡಿ. ಇವರೇ.
ಆ ಆಯ್ತಾ? ಗಂಧದ ಮರ ಬ- ಮಾಡ್ರಿ, ಗಿಡ ರೆಡಿ. ಅದ್ ಸಾಕಾಗಲ್ಲ, ಇನ್ನೊಂದಿಷ್ಟು ನೋಡ್ರಿ. ಗಂಧದ ಮರ ಇಲ್ಲಿ ಹೆಂಗು ಜ- ಯಾರು ಬರೋದಲ್ಲ. ಬೇರೆ ಕಡೆ ಆದ್ರೆ ಟಕ್ ಟಕ್ ಅಂತ ಹೊಡ್ಕೊಂಡು ಹೋಗ್ಬಿಡ್ತಾರೆ. ಇಲ್ಲಾದ್ರೆ ಏನೂ ಇರಲ್ಲ. ಇಲ್ಲಿ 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 ನೋಡ್ಕೊಳ್ಳಿ, ಅವ್ನ ಅಭ್ಯಾಸ ಆಗಿದ್ದ ನನ್ ಮಗ ಅವನಾರು ಬಂದ್ರೆ ಹಾ ಹಾ, ಅವ ದಾರ್ಸಕ್ ಆಗುತ್ತೆ ಬಿಡುತ್ತೆ. ಅವ್ನ ಅಭ್ಯಾಸ ಕಡ್ದು ಮಾಡ್ಬಿಡ್ರಿ ಅಂತ ಮಾಡೋದು, ಅದನ್ನು ಇರ್ತಾರೆ. ಅದನ್ನ ಸ್ವಲ್ಪ ನೋಡ್ಕೊಳ್ರಿ. ಒಟ್ನಲ್ಲಿ ಗಂಧದ ಮರ ಸ್ವಲ್ಪ ಜಾಸ್ತಿ ನಡ್ರಿ, ಯಾಕಂದ್ರೆ ಸರ್ಕಾರಕ್ಕೂ ಆದಾಯ ಆಗುತ್ತೆ, ಮುಂದಕ್ಕೆ ಗೌರ್ಮೆಂಟ್ಗೆ ಆದಾಯನೂ ಬರುತ್ತೆ. ಅದೇನು ತುಂಬಾ ಎಷ್ಟು ದೊಡ್ಡದಾಗ್ಬೇಕಾದ್ರೆ ಮಾಡ್ಬೋದು ಇಲ್ಲಿ. ಅಂದ್ರೆ ಸಿಂಗಲ್ ಆ ತರ ಇದ್ ಮಾಡಕ್ ಬಿಡಬಾರ್ದು, ನೇರಾಗಿ ಹೋಗ್ಬಿಟ್ರೆ ಬೇಗ ಚೆನ್ನಾಗ್ ಬರ್ತದೆ. ಆ ತರ ಒಂದಿಷ್ಟು ಗಂಧದ ಮರ ಎಲ್ಲ ಹಾಕಿ ಗಿಡ ಕೊಡಿಸ್ತೀನಿ ಏನ್ರಿ, ಫಾರೆಸ್ಟ್ ಆಫೀಸಿಂದ ಕೊಡ್ತೀನಿ. ನಿಮ್ಗೆ ಯಾವ ಗಿಡ ಬೇಕೆಲ್ಲ ಕೊಡಿಸ್ತೀನಿ. ಒಟ್ಟು ಇಲ್ಲೆಲ್ಲ ರಮೇಶ್ ಅವ್ರಿಗೆ ಹೇಳ್ಬಿಟ್ಟು ಒಂದ್ ಸ್ವಲ್ಪ ಹಿಟಾಚಿ ಹಾಕಿ ಏನಾದ್ರು ತಗ್ಸ್ಬಿಡಕ್ಕೆ ಅದೆಲ್ಲ ಎಲ್ಲ ಒಂದ್ಸರಿ ಕ್ಲೀನ್ ಮಾಡಿಸಿ
ಸರ್. ಈಗ ಜೆ ಸಿ ಬಿ ಇಟಾಚಿ ಎಲ್ಲ ಲೆವೆಲ್ ಮಾಡ್ತಾರೆ.
ಎಲ್ಲ ಲೆವೆಲ್ ಮಾಡಿಸ್ಬಿಟ್ಟು ಒಂದ್ ಹೊಸದಾಗಿ ಮಾಡಕ್ ಹೇಳ್ರಿ. ಚೆನ್ನಾಗ್ ಮಾಡಿಸ್ಬಿಡಿ ಒಂದಿಷ್ಟು. ಓಕೆ. ಹ್ಮ್ ಸ್ಕೆಚ್ ಹಾಕ್ಲಿಕ್ಕೆ ಕೊಟ್ಟಿದ್ದೀನಿ ನಾನು ಈಗಾಗಲೇ, ಒಂದು ಮಾದರಿಯಾಗಿ ಮಾಡಬೇಕು ನಮ್ಮ ಸಾಗರದ ಅಂತ ಹೇಳಿದೆ. ಅದು ತೆಗಿಬೇಡ, ತೆಗೆದು ಬಿಡ್ಬೇಕಂತಲೇ ಇದೀವಿ ಈಗ. ಈಗಾಗಲೇ ನಾನು ಮಾನ್ಯ ಸಚಿವರ ಹತ್ರನೂ ಮಾತಾಡಿದ್ದೀನಿ, ಒಂದು ಅಮೌಂಟ್ ಬೇಕು ಅಂತ ಕೇಳಿದ್ದೀನಿ. ಕನಿಷ್ಠ ಅಂದ್ರೆ ನಮ್ಗೆ ಒಂದು ಎರಡು ಕೋಟಿ ರೂಪಾಯಿ ಬೇಕು. ಮೂರ್ ಕೋಟಿ ಮೂರ್ ಕೋಟಿ ಹತ್ತತ್ರ ಇದಕ್ಕೆ ಮಾಡಿದೀವಿ. ಅದು ಅದೊಂದು ಅದೊಂದು ಇದೆ, ಬಾಕಿ ಇದೆ, ಅದನ್ನು ಮಾಡ್ಕೊಡ್ತೀನಿ. ಈಗ ಸ್ವಲ್ಪ ಏನಾಗಿದೆ ಅಂದ್ರೆ ಮೊನ್ನೆ ನಮ್ಗೆ ಕೆಲವೊಂದು ಇದಕ್ಕೆಲ್ಲ ಸ್ವಲ್ಪ ದುಡ್ಡು ಬ್ಯಾಲೆನ್ಸ್ ಇರೋದೆಲ್ಲ ಈಗೆಲ್ಲ ಒನ್ ಬೈ ಒನ್ ಕೊಡ್ತಾ ಇದ್ದಾರೆ. ಈ ಸಡನ್ ಇದಕ್ಕೂ ಒಂದಿಷ್ಟು ಕೊಟ್ರು. ಈಗ ನೋಡಿ, ಆ, ಮ- ನಮ್ಮ ಆಡಳಿತ ಸೌಧಕ್ಕೆ ದುಡ್ಡು ಈಗಾಗಲೇ ನಾಲ್ಕು ಕೋಟಿ ಚಿಲ್ಲರೆ ಬೇರೆ ಬಂದಾಗಿದೆ. ಆ, ಹಾಗೆ ಎಲ್ಲ ಕೆಲವೊಂದು ಅಡಚಣೆಗಳು ಇರೋಕೆಲ್ಲ ಈಗ ಕೊಟ್ಟಿದ್ದೀವಿ. ಆ, ಆಮೇಲೆ Market ರೋಡಿಗೆ ಎಂಟು ಕೋಟಿ ರೂಪಾಯಿ ಕೊಟ್ಟಿದ್ದೀವಿ.
Market road eight lakh eight crore.
ಆ ಈಗ ಆಮೇಲೆ ಈ ಹೈವೇ ಇದಕ್ಕೂ ಸಹ ಈಗ ಏನು ಈಗ ಅವರಿಗೆಲ್ಲ ಪರಿಹಾರ ಕೊಡದೇ ಇರೋದಿದೆ, ಅದಕ್ಕೂ ಸಹ ಇವತ್ತು ಬೆಳಗ್ಗೆ ನಾನು ಮಾತಾಡಿದ್ದೀನಿ. ಇಮಿಡಿಯೇಟ್ಲಿ ಅವ್ರಿಗೆ ಪರಿಹಾರ ಕೊಡ್ಬೇಕಂತ ಹೇಳಿದ್ದಾರೆ, ಅವ್ರು ಆಯ್ತು ಅಂತ ಹೇಳಿದ್ದಾರೆ. ಯಾರು ಕೆಲವರಿಗೆಲ್ಲ ಕೊಡದೇನೆ ಹೊಡೆದಿದ್ದೀವಿ, ಅವರಿಗೂ ಪರಿಹಾರ ಕೊಡ್ತೀವಿ, ಯಾವ ಚಿಂತೆ ಮಾಡೋದಿಲ್ಲ. ಮಾರ್ಕೆಟ್ ರಸ್ತೆ ಎಂಟು ಕೋಟಿ ರೂಪಾಯಿ ಎಷ್ಟಿದೆ ಈಗ?
Eight ಕೋಟಿ ಬಂದಿದೆ ಸರ್.
ಎಂಟು ಕೋಟಿಗೆ ಬಂದಿದೆ. ಮುಖ್ಯ ಹಂಗೆ ಬಂದ್ ಬರ್ತಾ ಇರ್ತೆ. ನಾವೇನು ಅಲ್ಲೇನೋ ಹೇಳಿದ್ರೆ ಮಾಜಿ ಎಮ್ ಎಲ್ ಎ ಅವ್ರು ಏನ್ ತರ್ಲಿಲ್ಲ, ಅದ್ ಮಾಡ್ಲಿಲ್ಲ, ಇದ್ ಮಾಡ್ಲಿಲ್ಲ ಅಂತ. ಯಾರ್ ತಂದ್ರು ಅವ್ರ ತಂದ ಕಾಲದಲ್ಲಿ ಅವ್ರು ಮಾಡಿದಾರೆ, ನಮ್ಗೆ ತಂದ ನಾವು ಮಾಡಿದ್ವಿ. ಅವ್ರ ಹೆಸರೇ ಬೇಕಾದ್ರೆ ಬರ್ಕೊಳ್ರಿ, ಅವರೇ ಪಾಪ ಅವರೇ ಮಾಡಿದ್ರೆ ಅಭಿವೃದ್ಧಿ ಅಂತ ಬರ್ಕೋಬಹುದು, ನಮ್ಗೇನ್ ಚಿಂತೆನೇ ಇಲ್ಲ. ನಮ್ಗೆ ಸಾಗರ ಅಭಿವೃದ್ಧಿ ಆಗ್ಬೇಕು ಅಷ್ಟೇ ರೀ. ಅದೇ ಅವ್ರೇನು ಅವ್ರ ಮನೆ ಸ್ವಂತ ದುಡ್ಡು ಏನ್ ತಂದಿಲ್ಲಲ್ಲ. ಮಾಜಿ ಎಮ್ ಎಲ್ ಎ ಸ್ವಂತ ದುಡ್ಡು ತಂದು ಹಾಕಿದ್ರೆ ಪಾಪ ಹೇಳ್ಬೋದಿತ್ತು, ಏನೋ ಒಂದು ತಾಂಟ್ ಕೊಟ್ಟಿದ್ದಾರೆ ನೋಡ್ದೆ. ಹಾಗಾಗಿ ಆ ತರ ಏನೂ ಇಲ್ಲ. ನಾನು ಸಹ ಇದ್ ಮಾಡಿದ್ದೀನಿ. ಆ ಯು ಜಿ ಡಿ ಇಪ್ಪತ್ತು ಕೋಟಿ ರೂಪಾಯಿ ಶುರು ಆಗ್ತದೆ ಈಗ. ಯು ಜಿ ಡಿಗೆ ಇದನ್ನ ಮಾನ್ಯ ಮಂತ್ರಿಗಳಾದಂತ ಮಧು ಬಂಗಾರಪ್ಪನವ್ರು ಬರ್ತಾ ಇದ್ದಾರೆ. ಯು ಜಿ ಡಿದು ಮತ್ತು ಬಿ ಖಾತದು ಆ ಮತ್ತು ಆ, ನಮ್ಮ ಆ, ನಾಲ್ಕು ಕೋಟಿದು ಮತ್ತು ಡಿಗ್ರಿ ಕಾಲೇಜ್ ಸೇರಿ ಒಂದು ಉದ್ಘಾಟನೆ ಸಮಾರಂಭ ಹಾಕೊಳ್ತೀವಿ. ಅದ್ರ ಜೊತೆಗೆ ಈಗ ಹೇಳಿದ್ನಲ್ಲ, ಕುಡಿಯ ನೀರು ಯೋಜನೆ ಇನ್ನೂರ ಎಪ್ಪತ್ತೈದು ಕೋಟಿ ರೂಪಾಯಿ ಈಗಾಗಲೇ ಮುಂದಿನ ಇದರಲ್ಲಿ ಈಗ ಸ್ಯಾಂಕ್ಷನ್ ಆಗ್ತಾ ಇದೆ. ಅದನ್ನು ಸಹ ಮುಂದೆ ಇಡೀ ನಮ್ಮ ಪಟ್ಟಣ ಪಂಚಾಯತಿಯ ಎಲ್ಲ ಮನೆಗಳಿಗೆ ಇಪ್ಪತ್ನಾಲ್ಕು ಗಂಟೆ ಕುಡಿಯ ನೀರು ಯೋಜನೆಯನ್ನ ಜಾರಿಗೊಳಿಸುವಂತ ಕೆಲಸವನ್ನ ಈಗಾಗಲೇ ಅದನ್ನು ನಮ್ಮ ಸರ್ಕಾರ ರೆಡಿ ಮಾಡ್ತಾ ಇದೆ. ಖಂಡಿತ ಅದು ಈಗ ರೂರಲ್ ಅಲ್ಲಿ ಈಗಾಗಲೇ ನಾವು ಸುಮಾರು ಮೂರು ಮುನ್ನೂರು ಚಿಲ್ಲರೆ ಕೋಟಿ ಹತ್ತತ್ರ ಕೊಟ್ಟಿದ್ದೀವಿ. ಈಗ ರೂರಲ್ಗೂ ಸಹ ಮುನ್ನೂರು ಕೋಟಿ ಚಿಲ್ಲರೆ ಹತ್ತತ್ರ ನಾವು ಕೊಟ್ಟಿದ್ದೀವಿ. ಅದ್ರ ಜೊತೆಗೆ ಇದು ಒಂದು ಇನ್ನೂರ ಎಪ್ ಎರಡು ಕೋಟಿ ಇನ್ನೂರ ಎಪ್ಪತ್ತೈದು ಕೋಟಿ, ಟೋಟಲ್ ಐನೂರ ಆರು ಕೋಟಿ ರೂಪಾಯಿ ಬರೀ ಕುಡಿಯ ನೀರು ಯೋಜನೆಗಳಿಗೆ ನಾವು ಹೆಚ್ಚು ಇವತ್ತು ಈ ಸರಿ ಕೊಟ್ಟಿದ್ದೀವಿ ನಾವು. ಇವೆಲ್ಲವನ್ನ ಮುಂದಿನ ಪ್ರಗತಿ ಮಾಡುವಂತ ವ್ಯವಸ್ಥೆ ಆಗ್ಬೇಕಾಗಿದೆ. ಆಮೇಲೆ ನಮ್ಮ ಇನ್ನೂ ಬಹಳ ಇದೆ, ಏನ್ ಗೊತ್ತಾ, ನಮ್ಮ ತುಮ್ರಿ ಮತ್ತು ಆ ಕಡೆ ಕೋಗಾರ್ ಭಾಗದಲ್ಲಿ ನೀರಿನ ಸೋರ್ಸ್ ಇಲ್ಲದೆ ಇರೋದ್ರಿಂದ ಈಗ ನಾವು ಬಹುಗ್ರಾಮ ಯೋಜನೆಯಲ್ಲೂ ಸಹ ಅಲ್ಲಿಯೂ ಸಹ ಒಂದು ತುಮ್ರಿ ಭಾಗದಲ್ಲಿ ಒಂದು ನೂರು ಕೋಟಿ ಮತ್ತು ಕೋಗಾರ್ ಭಾಗದಲ್ಲಿ ಒಂದು ನೂರು ಚಿಲ್ಲರೆ ಕೋಟಿಯನ್ನ ಕೊಟ್ಬಿಟ್ಟು ಅಲ್ಲಿನೂ ಸಹ ಘಟಕ ಮಾಡಬೇಕು, ಏನು ಕುಡಿಯುವ ನೀರಿನ ಯೋಜನೆ ಘಟಕವನ್ನು ರೆಡಿ ಮಾಡಬೇಕಂತೇಳಿ ಪ್ರಸ್ತಾವನೆಯನ್ನು ಕಳಿಸ್ತಾ ಇದ್ದೀವಿ. ಅದಕ್ಕೂ ಸಹ ರಾಜ್ಯ ಸರ್ಕಾರ ಒಪ್ಪಿಗೆ ಕೊಡ್ಲಿಕ್ಕೆ ತಯಾರಿದೆ ಈಗ. ಅಂದ್ರೆ ಹೌದು, ಒಂದು ಬೋರ್ಡ್ ಹಾಕಿದ್ದೀವಿ ನಾವು. ಮುಂದಿನ ನಮ್ಮ ಕನಸುಗಳು ಏನನ್ನೋದನ್ನ ಬೇಳೂರು ಈಗಾಗಲೇ ಹಾಕಿದ್ದೀವಿ. ಅದಕ್ಕೆ ಈಗಾಗಲೇ ಐವತ್ತು ಚಿಲ್ಲರೆ ಕೋಟಿ ಐವತ್ತೈದು ಲಕ್ಷ ಇದೆ. ಈಗ ಮುಂದೆ ನಮಗೆ ಒಂದು ಸುಮಾರು ಎರಡು ಕೋಟಿ ರೂಪಾಯಿ ಹತ್ತತ್ರ ನಮಗೆ ಬೇಕಾಗಿದೆ. ಕೇರಳ ಮಾದರಿಯಲ್ಲಿ ರೀತಿಯಲ್ಲಿ ಆ ಬಹಳ ಸುಂದರವಾಗಿ ಇರುವಂತ ಏನು ಮಾರಿಗುಡಿ ದೇವಸ್ಥಾನ ಹೇಗಾಗಿದೆ ಅದೇ ತರ ನಮ್ಮ ಹೆಬ್ಬಾಗಿಲು ಗಣಪತಿ ದೇವಸ್ಥಾನ ಅದನ್ನು ಸಹ ಭಾರಿ ಅದ್ದೂರಿಯಾಗಿ ಮಾಡಬೇಕು ಅನ್ನೋದು ಉದ್ದೇಶ ಇಟ್ಕೊಂಡಿದ್ವಿ. ಈಗಾಗಲೇ ಆ ಅದನ್ನ ಪ್ಲಾನ್ ಮಾಡಿದ್ವಿ ಈಗ ನಾವೊಂದು. ಮತ್ತು ಜೊತೆಗೆ ಆ ದಾನಿಗಳಿಂದ ಮತ್ತು ಸಾರ್ವಜನಿಕರಿಂದಲೂ ಸಹ ಅದನ್ನ ಒಂದು ಮೀಟಿಂಗ್ ಮಾಡ್ತೇನೆ ನಾನು. ಪತ್ರಕರ್ತರನ್ನು ಹಿಡಿದು ಈ ಸಾಗರದ ಎಲ್ಲ ಕಮಿಟಿ ಎಲ್ಲ ಅಧ್ಯಕ್ಷರುಗಳು, ಈ ದೇವಸ್ಥಾನ ಕಮಿಟಿ ಅಧ್ಯಕ್ಷರು ಮತ್ತೆ ಬೇರೆ ಬೇರೆ ಸಂಘ ಸಂಸ್ಥೆಗಳನ್ನೆಲ್ಲ ಕರೆದು ಮತ್ತು ನಗರಸಭೆಯವರನ್ನೆಲ್ಲ ಇಟ್ಕೊಂಡು ಒಂದು ಮೀಟಿಂಗ್ ಮಾಡಿ ಏನ್ ಮಾಡ್ಬೇಕು ಆ ಒಂದು ಮಹಾಗಣಪತಿಯ ದೇವಸ್ಥಾನ. ಈಗಾಗಲೇ ಮಹಾಗಣಪತಿಗೆ ಸೋರ್ತಾ ಇತ್ತು, ನಾ ಬರೋಕ್ಕಿಂತ ಮುಂಚೆ ಸೋರ್ತಾ ಇತ್ತು. ಅದಕ್ಕೆ ತಕ್ಷಣ ಒಂದು ಸೋರುತ್ತದೆ ಅಂತ ಹೇಳಿದ ತಕ್ಷಣ ಇಮಿಡಿಯೇಟ್ಲಿ ಒಂದು ಅಲ್ಲಿ ಶೀಟ್ ಎಲ್ಲ ಹಾಕ್ಸಿ ಎಲ್ಲ ರೆಡಿ ಮಾಡಿ ಕೊಟ್ಟಿದ್ದೀನಿ. ಯಾವುದೇ ಸಮಸ್ಯೆ ಇಲ್ಲದೆ ಕೊಟ್ಟಿದ್ದೀನಿ. ಮ್ಯಾಟ್ ಹಾಕ್ಸ್ಕೊಟ್ಟಿದ್ದೀನಿ, ಓಡಾಡೋಕೆ ಬಿಸಿಲು ತಾಗಬಾರ್ದು ಅಂತೆಲ್ಲ ಇವೆಲ್ಲ ನಮ್ಮ ಕಾಲದಲ್ಲೆಲ್ಲ ಮಾಡಿದೀವಿ. ಇನ್ನೂ ಮಾಡೋದು ಬಹಳ ಇದೆ, ಮಾಡೋಣ. ಗಣಪತಿ ಕೆರೆಗೆ ಮಾತ್ರ ಕೈ ಹಾಕೋದಲ್ಲ, ಒಂದ್ ಬಿಡ್ಕೊಡ್ರಿ, ಅದೊಂದಿಲ್ಲ. ಗಣಪತಿ ಕೆರೆಯನ್ನು ಹೊರತುಪಡಿಸಿ ನಾವೆಲ್ಲವನ್ನೂ ಮಾಡ್ತೀವಿ ನಾವು. ಅದೊಂದು ಮಾತ್ರ ನಾವು ಮಾಡಕ್ ಹೋಗಲ್ಲ. ಯಾಕಂದ್ರೆ ಹಿಂದೆ ಇಡೀ ಅಭಿವೃದ್ಧಿ ಮಾಡಿದ್ದೆ ಗಣಪತಿ ಕೆರೆ, ಹಂಗಾಗಿ ಅದಕ್ಕೆ ನಾವು ಕೈ ಹಾಕೋದಲ್ಲ. ಅದೊಂದು ಶಾಶ್ವತ ಅವ್ರ ಹೆಸರಲ್ಲಿ ಇರ್ಲಿ ಅದು. ಅದರಿಂದ ನಮ್ಗೆ ಅದು ಬಿಟ್ಬಿಡಿ. ನಾವೇನಾದ್ರು ದೇವಸ್ಥಾನಗಳು ಮತ್ತೆ ಅದ್ರ ಜೊತೆಗೆ ಎದುರುಗಡೆ ಇರುವಂತ ಇದು ಇದು ಆಂಜನೇಯ ಆಂಜನೇಯ ದೇವಸ್ಥಾನ ಸಹ ಬಹಳ ಹಳೇದಾಗಿ ಇದ್ದು ಸ್ವಲ್ಪ ಸುಣ್ಣ ಬಣ್ಣ ಇಲ್ಲದೆ ಬಹಳ ಕೂತಿದೆ. ಅದಕ್ಕೂ ಸಹ ಈಗಾಗಲೇ ಮುಜರಾಯಿ ಇಲಾಖೆಗೆ ಮಾತಾಡಿದ್ದೀನಿ. ನಮ್ಮ ವೈಯಕ್ತಿಕ ಗ್ರಾಂಟ್ ಅನ್ನು ಕೊಡ್ಬೇಕಂತ ನಾವು ತೀರ್ಮಾನ, ಅಂದ್ರೆ ಇದು ನಮ್ಮ ಎಂ ಎಲ್ ಎ ಗ್ರಾಂಟ್ ಕೊಡೋಕೆ ನಾವು ತಯಾರಿದ್ದೀವಿ. ಒಟ್ಟಿನಲ್ಲಿ ಅಲ್ಲಿಯೂ ಸಹ ಒಳ್ಳೆ ಚಂದಾಗಿ ಮಾಡಬೇಕು, ಕಾಂಪೌಂಡ್ ಎಲ್ಲ ಹಾಕ್ಸಿ ಪೈಂಟ್ ಎಲ್ಲ ಮಾಡಿ ಮತ್ತೆ ಅಲ್ಲಿ ಒಳ್ಳೇದ್ ಮಾಡ್ಬೇಕಂತ ಹೇಳಿ ಅಲ್ಲಿಯ ಸಾರ್ವಜನಿಕರು ಹೇಳಿದ್ದಾರೆ. ಅವೆರಡೂ ಚೆನ್ನಾಗಿ ಬರ್ಬೇಕು ನಮ್ಮ ಉದ್ದೇಶ. ಒಂದು ಪಾರ್ಕ್ ಮಾಡ್ಬೇಕಂತ ಇದ್ದೀವಿ ಅಲ್ಲಿ. ಹಾಗಾಗಿ ಒಟ್ಟಿನಲ್ಲಿ ಅಲ್ಲಿ ಚೆನ್ನಾಗಿ ಕಾಣಬೇಕು ಅನ್ನೋ ರೀತಿಯಲ್ಲಿ ಒಟ್ಟು ಸಾಗರದ ಅಭಿವೃದ್ಧಿಯಲ್ಲಿ ಯಾವುದೇ ಹಿನ್ನಡೆ ಇಲ್ಲ. ಈಗ ಹೇಳಿದ್ದಾರೆ, ಹಾಲಪ್ಪನವ್ರು ಹೇಳಿದ್ದಾರೆ, ನಾವು ಅಗ್ನಿಕರಣ ರಸ್ತೆಗೆ ಎಂತದ್ದು ಹೊಸನಗರದ್ದು ಮತ್ತು ತೆಲುಗು ರಸ್ತೆದು ಆ ಏನು ಅವರು ಇದು ಹೇಳಿದ್ದಾರೆ, ಏನು ನಾ ಮಾಡ್ಸಿದೆ ಅಂತ ಹೇಳಿದ್ರೆ, ರಮೇಶ್ ಎಲ್ಲಿ ಅದು ಅದ್ ತಾವು ತಗೋಬಿಡ್ಬೇಕು.
ಸರ್, ಏಪ್ರಿಲ್ ಇಪ್ಪತ್ತು ಹದಿನೈದು ಹನ್ನೊಂದು ಕೋಟಿ ಹನ್ನೊಂದು
ಹನ್ನೊಂದು ಕೋಟಿ ರೂಪಾಯಿನ ಅವ್ರಿಗೆ ತೋರ್ಸ್ಬಿಡಿ, ಹಾಲಪ್ಪನವ್ರಿಗೆ ಹೋಗಿ ತೋರ್ಸ್ಬಿಡಿ. ಸುಮ್ನೆ ಹೊಗಳೋದ್ ಬೇಡ, ಸುಮ್ನೆ ಏನೇನೋ ಜನರಿಗೆ ಇದ್ ಮಾಡೋದ್ ಬೇಡ, ಕೊಟ್ಬಿಡ್ತೀವಿ. ಅದು ರಮೇಶ್ ಅವರು ಪತ್ರಿಕೆಯರಿಗೆ ಅಧ್ಯಕ್ಷರಿಗೆ ಒಂದು ಕಾಪಿ ಕಳಿಸ್ಬಿಡಿ ಅದು.
ಎಲ್ಲರೂ ಆಮೇಲೆ ನಾವು ಏಟ್ ರಿಲೀಸ್ ಆಗಿದ್ದು ಕೊಡಿ.
ಹಾ ರಿಲೀಸ್ ಏಟ್ ಕೋಟಿ ರಿಲೀಸ್ ಆಗಿದ್ದು ಕೊಡಿ, ಹನ್ನೊಂದು ಕೋಟಿ ರಿಲೀಸ್ ಆಗಿದ್ದು ಕೊಡಿ.
ಆರು ಕೋಟಿ ಒಂದ್
ನಮಗೇನು ಹಾಲಪ್ಪನವ್ರ ದುಡ್ಡೆಲ್ಲ ನಮ್ಗೆ ಬೇಡ. ಅವ್ರ ಪಾಪ ಅವರೇ ಅವ್ರು ಇಟ್ಕೊಂಡು ಹಿಂದೆ ಮಾಡ್ಕೊಂಡು ಹೋಗಿದ್ದಾರೆ. ಮೂರೇ ಮೂರು ಕಂಬ ಹಾಕಿ ಹೋಗಿದ್ರು, ಲೈಟ್ ಹಾಕಿ ಹೋಗಿದ್ರು ಮಾರ್ಕೆಟ್ ರಸ್ತೆಯಲ್ಲಿ. ಅದು ಹತ್ತು ಸರಿ ಉದ್ಘಾಟನೆ ಮಾಡ್ಯಾನ ಪುಣ್ಯಾತ್ಮ. ಹಾ, ಆ ಹೆಣ್ಮಕ್ಳನ್ನ ಕರ್ಕೊಂಡು ಹೋಗೋದು, ರಾತ್ರಿ ಲೈಟ್ ತೋರ್ಸೋದು, ಉದ್ಘಾಟನೆ ಮಾಡೋದು. ಹತ್ತು ಸರಿ ಬೇಡ ಮಾರ್ರ, ಅದು ಎಂತ ಮಾರ್ರ. ನಾವಂತ ಹತ್ತು ಸರಿ ಮಾಡೋದಿಲ್ಲ, ಒಂದೇ ಸರಿಗೆ ಒಂದ್ ಟೇಪ್ ಕಟ್ ಮಾಡಿ ಬಿಟ್ಬಿಡ್ತೀವಪ್ಪ ಅಷ್ಟೇ. ಹತ್ತು ಸರಿ ಇದು ಬೇಕಾ? ಅಂದ್ರೆ ಜನರಿಗೆ ಏನಂದ್ರೆ ನಾನು ಅಷ್ಟು ಅಭಿವೃದ್ಧಿ ಮಾಡಿದ್ದೀನಿ, ಅಭಿವೃದ್ಧಿ ಮಾಡಿ ಅಂತ ತೋರ್ಸಕ್ ಮಾಡಿರುವಂತದ್ದೆಲ್ಲ. ಹಾ, ಆದ್ರೆ ಆಸ್ಪತ್ರೆನೂ ಹಾಗೆ ಎಷ್ಟು ಅಭಿವೃದ್ಧಿ ಮಾಡಿದ್ದು ನೋಡಿ. ಇವತ್ತು ಇಂಚ್ ಒಂದು ಸ್ವಲ್ಪ ಯಾವ್ದು ಕೊರತೆ ಅನ್ನೋ ರೀತಿಯಲ್ಲಿ ಎಲ್ಲ ಆಸ್ಪತ್ರೆ ಕಾಂಪೌಂಡ್ ಹಿಡಿದು ಪ್ರತಿ ಒಂದು ಎಲ್ಲ ಸೀಟ್ ಹಾಕಿ ಎಲ್ಲ ನೋಡ್ಬೇಕು ಆ ಇಡೀ ಆಸ್ಪತ್ರೆ.
ಸರಿ
ಅದಕ್ಕೂ ಸಹ ಎಪ್ಪತ್ತು ರೆಡಿಯಾಗಿ ಆರ್ಡರ್ ಕಾಪಿ ಬಂದಿದೆ, ಅದು ಕೊಡಿ.
ಕೊಡ್ತೀವಿ.
ಒಂದು ಇನ್ನೂರ ಐವತ್ತು ಬೆಡ್.
ಎಪ್ಪತ್ತು ಕೋಟಿ ಕೊಡ್ರಿ.
ಅಪ್ಗ್ರೇಡೇಷನ್ ಆಫ್ ಹಾಸ್ಪಿಟಲ್
ಆ ಪಾಪ ಹಾಲಪ್ಪ ಅವ ಕಣ್ಣೇ ಕಾಣಲಿಲ್ಲ ಆಸ್ಪತ್ರೆ ಪಾಪ ಅವನಿಗೆ. ಡಯಾಲಿಸಿಸ್ ಮಿಷನ್ ಬರೀ ಮೂರು ನಾಲ್ಕು ಇದ್ದವು, ಇವತ್ತೆಷ್ಟಿದೆ? ಹದಿನೈದು ಮಿಷನ್ ಇಟ್ಟಿದ್ದೀನಿ. ಆ ಅಂದ್ರೆ ಬಡವರ ಬಗ್ಗೆ ಚಿಂತನೆ ಇದ್ರೆ ಮಾತ್ರ ಅದು ಮಾಡ್ಲಿಕ್ಕೆ ಸಾಧ್ಯ. ಅದು ಅದು ಗೋಪಾಲಕೃಷ್ಣ ಬೇಳೂರಿಗೆ ಇರುತ್ತೆ, ಅವ್ರು ಮಾಡ್ತಾರೆ ಖಂಡಿತ. ಈ ತಾಲೂಕಿನ ಅಭಿವೃದ್ಧಿಯಲ್ಲಿ ಯಾವುದೇ ಚಿಂತೆ ಇದು ಮಾಡೋ ಪ್ರಶ್ನೆನೇ ಇಲ್ಲ, ಖಂಡಿತವಾಗಿ ಅಭಿವೃದ್ಧಿ ಮಾಡ್ತೀವಿ. ಓಕೆನಾ?
ನಾವು ನಿನ್ನೆ ಮಾತಾಡಿದ್ವಲ್ಲ.
ಅವ್ರು ಬರ್ಲಿ, ಅವ್ರಿಗೆ ಬರಕ್ ಹೇಳಿದ್ದೀನಿ ನಾನು, ಅದು ಮಾಡ್ತೀವಿ. ಯಾವುದೇ ಕಳಪೆ ಮಾಡಕ್ ಬಿಡೋ ಪ್ರಶ್ನೆನೇ ಇಲ್ಲ, ಯಾಕಂದ್ರೆ ಇದೇನು ಗೌರ್ಮೆಂಟ್ ದುಡ್ಡು.
ಆಲ್ರೆಡಿ ಆಗೋಗಿದೆ.
ಇದು ಮಾತ್ರ ಯಾವುದು ಡ್ರೈನೇಜ್.
ಇದು ಆಮೇಲೆ ಸಿಕ್ಕಾಪಟ್ಟೆ ಆರೋಪ, ಅಲ್ಲಿ ನಿವಾಸಿಗಳ ಸಭೆ ಕರೆದ್ರೆ ಗೊತ್ತಾಗತ್ತೆ.
ಆಯ್ತು, ನೋಡೋಣ, ಅದನ್ನು ನೋಡ್ತೀನಿ. ಅವ್ರು ನೋಡಿ ಒಂದ್ಸಲ ಚೀಫ್ ಇಂಜಿನಿಯರ್ ಕರ್ಸ್ಬೇಕು.
ಅಲ್ಲ, ನಾವು ಚೀಫ್ ಇಂಜಿನಿಯರ್ ಒಂದು ಮೀಟಿಂಗ್ ಮಾಡೋಣ ಮಾಡೋಣ.
ಹ್ಮ್, ಅವ್ರನ್ನೆಲ್ಲ ಕರ್ಸಿ ಒಂದ್ ಮೀಟಿಂಗ್ ಮಾಡಿ ಈ ತರ ಇದ್ರೆ ಸ್ಯಾಂಕ್ಷನ್.